ಎಲ್ಲ ಮಾಧ್ಯಮದ ಮಿತ್ರರೇ, ಎಲ್ಲ ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆ ಎಲ್ಲ ಮುಖಂಡರೇ, ಇವತ್ತೇನು ಎರಡು ತಿಂಗಳಿಂದ ನಿರಂತರವಾಗಿ ಕನಕಪುರ ಆಸ್ಪತ್ರೆ, ತಾಯಿ ಮತ್ತು ಮಗು ಆಸ್ಪತ್ರೆಯಲ್ಲಿ ಏನು ಭ್ರೂಣ ಪತ್ತೆ ಮತ್ತು ಹತ್ಯೆಯಂತೆ ಪ್ರಕರಣದ ಸ್ಕ್ಯಾನಿಂಗ್ ಮಿಷಿನ್ ಅನ್ನ ದುರುಪಯೋಗಪಡಿಸಿಕೊಂಡಂಥ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ಡಾಕ್ಟರ್ ದಾಕ್ಷಾಯಿಣಿ, ಆಡಳಿತಾಧಿಕಾರಿಯಾಗಿದ್ದಂಥ ಡಾಕ್ಟರ್ ವಾಸು ಇವರ ಮೇಲೆ ಸೂಕ್ತ ಕ್ರಮ ಆಗಬೇಕು ಅಂತಂತೇಳಿ ಎರಡು ತಿಂಗಳಿಂದ ನಿರಂತರವಾಗಿ ನಮ್ಮ ಸಂಘಟನೆಯ ಎಲ್ಲ ಮುಖಂಡರ ಸಹಕಾರದಿಂದ, ನಿಮ್ಮ ಮಾಧ್ಯಮದ ಸಹಕಾರದಿಂದ ನಾವು ಹೋರಾಟಗಳನ್ನು ಮಾಡಿದ್ದೋ, ಮನವಿಗಳನ್ನು ಕೊಟ್ಟಿದ್ದೋ, ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದೋ. ಇದರೆಲ್ಲರ ಆಧಾರದ ಮೇಲೆ ಆರೋಗ್ಯ ಇಲಾಖೆ, ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತರಾದಂಥ ರಣದೀಪ್ ಅವರು ಎಲ್ಲ ವಿಚಾರಗಳನ್ನು ಸವಿಸ್ತಾರವಾಗಿ ನೋಡಿ ಎಲ್ಲ ರೀತಿಯ ಸರ್ಕಾರದ ತನಿಖೆಗಳನ್ನು ಅವ್ರದೇ ಆದಂಥ ಆಯಾಮಗಳಲ್ಲಿ ಮಾಡಿ ನಮ್ಮ ವರದಿಗಳನ್ನು, ದಾಖಲಾತಿಗಳನ್ನೆಲ್ಲ ತೆಗೆದುಕೊಂಡು ನಿನ್ನೆ ಹದಿನಾಲ್ಕನೇ ತಾರೀಕು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಆದೇಶದ ಕಾಪಿ ನಿಮ್ಮೆಲ್ಲ ಮಾಧ್ಯಮದವ್ರಿಗೂ ಕೂಡ ನಾನು ಕಳಿಸಿದ್ದೀನಿ, ಕೊಟ್ಟಿದ್ದೀನಿ. ನಮ್ಮ ಸಂಘಟನೆಯವ್ರಿಗೂ ಎಲ್ಲ ಕೂಡ ಇದನ್ನು ತಿಳಿಸ್ತೀನಿ. ಆದೇಶ ಏನು P C and P N D T act ಉಲ್ಲಂಘನೆ ಮಾಡಿ ಸ್ಕ್ಯಾನಿಂಗ್ ಮಿಷಿನನ್ನು ಬಳಕೆ ಮಾಡ್ತಿದ್ರು, ಭ್ರೂಣ ಪತ್ತೆ ಅಂತ ಪ್ರಕರಣಕ್ಕೆ ಬಳಕೆ ಮಾಡ್ತಿದ್ರು ಡಾಕ್ಟರ್ ದಾಕ್ಷಾಯಿಣಿ ಅಂತಂತೇಳಿ ಅವ್ರ ಮೇಲೆ ಇಲಾಖೆಯ ತನಿಖೆಯನ್ನ ಕಾಯ್ದಿರಿಸಿ ಅದು ನಿರಂತರವಾಗಿ ನಡೀತಾ ಇರ್ತದೆ, ಏನು ತನಿಖೆ ನಡೀತಾ ಇರ್ತದೆ. ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಆರೋಗ್ಯ ಕೇಂದ್ರ, ಒಂದು ಹೋಬಳಿ ಮಟ್ಟದ ಆರೋಗ್ಯ ಕೇಂದ್ರಕ್ಕೆ ಬಟ್ಲಳ್ಳಿ ಅಂತಕ್ಕಂಥ ಗ್ರಾಮಕ್ಕೆ ಡಾಕ್ಟರ್ ದಾಕ್ಷಾಯಿಣಿರವರನ್ನ ಒಂದು ಈ ಆರೋಪಕ್ಕೆ ಒಂದು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅನ್ನು ಮಾಡಿದ್ದಾರೆ. ಡಿಮೋಷನ್ ಅಂತಂತ ಹೇಳ್ತಾರೆ ಇದಕ್ಕೆ, ಇಂಗ್ಲೀಷಲ್ಲಿ ಡಿಮೋಷನ್ ಅಂತ ಹೇಳ್ತಾರೆ. ಮತ್ತೆ ವಾಸು ಅವ್ರನ್ನ, ಡಾಕ್ಟರ್ ವಾಸು ಅವ್ರನ್ನ, ಏವೋ ಆಗಿದ್ದಂಥ ವಾಸು ಅವ್ರನ್ನು ಕೂಡ ಈ ಪ್ರಕರಣದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಹೊರಿಸಿ ಇಲಾಖೆ ಅವ್ರಿಗೂ ಒಂದು ಡಿಮೋಷನ್ ಮಾಡಿ ಎ ಒ ಇಂದ ಅವರನ್ನ ನಿಯುಕ್ತಿಗೊಳಿಸಿ ಬೇರೆಯವ್ರನ್ನ ಇವತ್ತು ಈಗಾಗಲೇ ಆಯ್ಕೆ ಮಾಡಿದ್ದಾರೆ. ಡಿ ಎಚ್ ಅವರು ಬಂದಿದ್ದಾರೆ, ಆಯ್ಕೆ ಮಾಡ್ತಿದ್ದಾರೆ, ಇವತ್ತು ಆಗುತ್ತೆ. ಅದು ಆ ವೃತ್ತಿಯ ಏನು ಸೀನಿಯಾರಿಟಿ ಮೇಲೆ ಹಿಂದೆ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗೆ ಸೀನಿಯಾರಿಟಿ ಮೇಲೆ ಮಾಡಲಿಕ್ಕೆ ಅದನ್ನು ಹೊರಟಿದ್ದಾರೆ. ಮತ್ತೆ ಮೊದಲಿಗೆ ನಾನು ನಮ್ಮ ಹೋರಾಟಗಾರರಿಗೆ, ನಮ್ಮ ಸಂಘಟನೆಗೆ ಒಂದು ಸಿಕ್ಕಿದಂಥ ಜಯ ಹಂಗಂತೇಳಿ ನಾವು ಮೈ ಮರೆಯುವಂಗಿಲ್ಲ. ಮತ್ತು ನಮ್ಮ ಮಾಧ್ಯಮದವ್ರಿಗೂ ಕೂಡ ಈ ಕ್ರೆ ಈ ಕ್ರೆಡಿಟ್ ಸಿಗಬೇಕು. ನೀವೆಲ್ಲ ಕೂಡ ಬೆಳಕು ಚೆಲ್ಲಿಲ್ಲ ಅಂತಂತ ಹೇಳಿದ್ರೆ ಈ ಪ್ರಕರಣವನ್ನ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮುಚ್ಚಾಕ್ಲಿಕ್ಕೆ ಹೊರಟಿದ್ರು. ನೀವೇನಾದರೂ ನಿಷ್ಪಕ್ಷಪಾತವಾಗಿ ನಮ್ಮ ವರದಿಗಳನ್ನು ನೀವು ಮಾಡಲಿಲ್ಲ, ತೋರಿಸ್ಲಿಲ್ಲ ಜನಕ್ಕೆ ಅಂತಂತ ಹೇಳಿದ್ರೆ, ಇಲಾಖೆಗಳಿಗೆ, ಸರ್ಕಾರಕ್ಕೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಪ್ರಕರಣ ಮುಚ್ಚಿ ಹೋಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಮಾಧ್ಯಮದ ಸಹಕಾರನೂ ಕೂಡ ಬಹಳ ಅತ್ಯಮೂಲ್ಯ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಡಾಕ್ಟರ್ ದಾಕ್ಷಾಯಿಣಿ ವರ್ಗಾವಣೆವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವ್ರು ಹೋಗ್ತಾರೋ ಬಿಡ್ತಾರೋ ಅಲ್ಲಿ ವರ್ಗಾವಣೆ ಆಗಿದೆ. ನಾನು ಕೇಳುವಂಥದ್ದು ಏನು ಅಂತ ಹೇಳಿದ್ರೆ, ಶೀಘ್ರವಾಗಿ ತನಿಖೆ ಮಾಡಿ. ಇವ್ರ ಮೇಲೆ ಏನು ನಾವನ್ನು ಆರೋಪ ಮಾಡಿದ್ವಿ, ಆರೋಪದ ಹೊಣೆಯನ್ನು ಹೊತ್ತಿದ್ದಾರೆ. ಶೀಘ್ರವಾಗಿ ತನಿಖೆ ಮಾಡಿ ಈ ಆರೋಪಿಗೆ ಕಠಿಣವಾದಂಥ ಕಾನೂನು ರೀತಿಯ ಶಿಕ್ಷೆ ಆಗಬೇಕು. ಬರೀ ಈಗ ಟ್ರಾನ್ಸ್ಫರ್ ಆಗಿರೋದಕ್ಕೆ ನಿಮಗೆ ಒಂದು ಕಾನೂನಿದೆ ಆರೋಗ್ಯ ಇಲಾಖೆಯಲ್ಲಿ, ಎಲ್ರಿಗೂ ಮನಸ್ಸಲ್ಲಿ ಏನಿದೆಯೋ ಸಾರ್ವಜನಿಕರಿಗೆ ಗೊತ್ತಿಲ್ಲ, ಅದು ನಮ್ಮ ಹೋರಾಟಗಾರರಿಗೂ ಕೆಲವ್ರಿಗೆ ಗೊತ್ತಿಲ್ಲ, ಹೇಳಲಿಕ್ಕೆ ಬಯಸ್ತೀನಿ. ಟ್ರಾನ್ಸ್ಫರ್ ಅಂತ ಹೇಳಿದ್ರೆ ಕಾಮನ್ ಟ್ರಾನ್ಸ್ಫರ್ ಅಲ್ಲ, ಇದು ಪನಿಷ್ಮೆಂಟ್ ಟ್ರಾನ್ಸ್ಫರ್, ಡಿಮೋಷನ್ ಅಂತ ಹೇಳಿ. ಒಂದು ಇಲಾಖೆಯಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಅಮೆಂಡ್ಮೆಂಟ್ ಆಗುತ್ತೆ ಸರ್ಕಾರದಲ್ಲಿ. ಏನು ಡಾಕ್ಟರ್ಗಳ ಕೊರತೆ ಇದೆ, ಸಾರ್ವಜನಿಕರಿಗೆ ನಾವು ಸೇವೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಮಾಡಲಿಕ್ಕೆ ಡಾಕ್ಟರ್ಗಳು ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ಈ ರೀತಿ ಆರೋಪಗಳು ಪ್ರಕರಣಗಳನ್ನು ಹೊತ್ತಂತವ್ರನ್ನ ನಾವು ಸಸ್ಪೆಂಡ್ ಮಾಡಿ ಮನೆ ಕಳಿಸಿದ್ರೆ ಆರು ತಿಂಗಳು ಅರ್ಧ ಸಂಬಳನ, ಸರ್ಕಾರಿ ಸಂಬಳನ ಬಿಟ್ಟಿಯಾಗಿ ತಗೊಂಡು ಆರು ತಿಂಗಳಾದ್ಮೇಲೆ ಮತ್ತೆ ಎಲ್ಲೋ ಒಂದ್ ಕಡೆ ರಿವೋಕ್ ಆಗ್ತಾರೆ ಅಂತಕ್ಕಂಥದ್ದನ್ನ ಮನಗಂಡು ಸರ್ಕಾರ ಏನ್ ಮಾಡ್ತದೆ, ಕಟ್ಟುನಿಟ್ಟಿನ ಒಂದು ಆದೇಶವನ್ನು ಮಾಡ್ತದೆ. ಇನ್ನು ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡಿ ಮನೆಗೆ ಕೂರ್ಸೋದು ಬೇಡ, ಇವ್ರಿಗೆ ಪನಿ ಡಿಮೋಷನ್ ಮಾಡಿ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅನ್ನ ಮಾಡಿ ಗ್ರಾಮೀಣ ಪ್ರದೇಶ ಸೇವೆ ಮಾಡಲಿಕ್ಕೆ ಹಳ್ಳಿಗಳಿಗೆ ಸೇವೆಗೆ ಹಾಕಿ ಅರ್ಧ ಸಂಬಳನ ಅಲ್ಲಿ ಕೊಡಬೇಕು, ಸೇವೆ ಮಾಡಿಸಿ ಅರ್ಧ ಸಂಬಳ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಒಳ್ಳೆ ಉದ್ದೇಶ. ಈ ಉದ್ದೇಶಕ್ಕೆ ನಮ್ಮ ಪ್ರಗತಿಪರ ಸಂಘಟನೆಗಳ ಬೆಂಬಲ ಇದೆ, ಒಳ್ಳೆ ಉದ್ದೇಶ. ಈಗ ನಾವು ನಮ್ಮ ಈ ಪ್ರಕರಣಕ್ಕೆ ಸಸ್ಪೆಂಡ್ ಮಾಡಿ ನೀವು ಮನೆಗೆ ಕೂರಿಸಿದ್ರೆ ಆರು ತಿಂಗಳು ಅರ್ಧ ಸಂಬಳ ಆರಾಮಾಗಿ ತಗೋತಾರೆ, ಅವ್ರಿಗೆ ಕಷ್ಟ ಸುಖ ಗೊತ್ತಾಗಿರಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ತೆರಿಗೆ ದುಡ್ಡಲ್ಲಿ ಆರು ತಿಂಗಳು ಅವ್ರಿಗೆ ಸಂಬಳ ಕೊಟ್ಟು ಮತ್ತೆ ಆರು ತಿಂಗಳಾದ್ಮೇಲೆ ಆಟೋಮೆಟಿಕ್ ಆಗಿ ರಿವೋಕ್ ಆಗ್ತದೆ, ಬೇರೆ ಯಾವ್ದೋ ಒಂದು ಪ್ಲೇಸ್ಗೆ ಹೋಗ್ತಾರೆ. ಆದ್ರೆ ಇವತ್ತು ಭಟ್ರಳ್ಳಿ ಅಂತಕ್ಕಂಥ ಹಳ್ಳಿನಲ್ಲಿ ಸೇವೆ ಮಾಡ್ಲಿಕ್ಕೆ ಕಳಿಸಿದಾರಲ್ಲ, ಇದು ಈ ಡಾಕ್ಟರ್ಗೆ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇಲ್ಲಿ ಹತ್ತಾರು ಜೀವಗಳ ಜೊತೆ, ಹತ್ತಾರು ಬಡ ಜನರ ಜೊತೆ, ನೂರಾರು ಬಡ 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 ಜನರ ಜೊತೆ ಆಟ ಆಡಿದ್ದೀರಿ ದುಡ್ಡುಗೋಸ್ಕರ, ಹಣಕ್ಕೋಸ್ಕರ.
ಅಲ್ಲೂ ನಮ್ಮ ಜನನೇ ಇರೋದು. ನೆಕ್ಸ್ಟ್ ಏನು ಈಗ ಹೋಗ್ತಿದ್ದೀರಿ, ಅಲ್ಲೂ ಕೂಡ ನಮ್ಮ ಜನನೇ ಇರೋದು. ಈ ರೀತಿಯಾದಂಥ ಪ್ರಕರಣಗಳು, ಹೆರಿಗೆ ಮಾಡಲಿಕ್ಕೆ ಐದು ಸಾವಿರ ಹತ್ತು ಸಾವಿರ ಸುಲಿಗೆ ಮಾಡುವಂಥದ್ದು, ಸಿಸರಿನ್ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಸುಲಿಗೆ ಮಾಡುವಂಥದ್ದು, ಈ ರೀತಿಯಾದಂಥ ಪ್ರಕರಣವನ್ನು ನೀವು ಕೈ ಬಿಟ್ಟು ಒಂದು ಉತ್ತಮ ಡಾಕ್ಟರ್ ಆಗಿ ಹೊರಹೊಮ್ಮಬೇಕು. ನಿಜವಾಗ್ಲೂ ಕೂಡ ನಿಮ್ಮಲ್ಲಿ ಒಳ್ಳೆ ಕೆಲಸ ಇದೆ, ಆ ಕೆಲಸಕ್ಕೆ ನಾವೆಲ್ಲರೂ ಕೂಡ ಬೆಲೆ ಕೊಡ್ತೀವಿ. ಕೆಟ್ಟವರು ಒಳ್ಳೆಯವರು ಆಗಬಾರ್ದು ಅಂತ ಏನಿಲ್ಲ. ನಿಮಗೆ ಪನಿಷ್ ಆಗಿದೆ, ಈಗ ಒಳ್ಳೆಯವರಾಗಿ ನೀವು ಒಳ್ಳೆ ಡಾಕ್ಟರ್ ಆಗಿ ಒಳ್ಳೆ ಹೆಸರು ತಗೊಂಬನ್ನಿ. ಮುಂದಿನ ದಿನಗಳಲ್ಲಿ ಬೇಕಾದ್ರೆ ನಿಮ್ಗೆ ನಾವು ಸನ್ಮಾನ ಮಾಡ್ತೀವಿ, ಸನ್ಮಾನ ಮಾಡುವಂಥ ಕೆಲಸ ಮಾಡ್ತೀವಿ. ಮತ್ತೆ ಈಗೇನು ಇಲ್ಲಿಗೆ ಕೂಡಲೇ ಇಷ್ಟಕ್ಕೆ ಡಿ ಎಚ್ ಒ ಮತ್ತೆ ಆಯುಕ್ತರ ಕೆಲಸ ಮುಗಿದೋಯ್ತು ಅಂತಕ್ಕಂಥದ್ದನ್ನ ಕೈ ಕೊಟ್ಕೊಂಡು ಇಲಾಖೆ ಕೂರಬಾರ್ದು. ಕನಕಪುರ ಡಿ ಸಿ ಎಂ ಅವರ ಕ್ಷೇತ್ರ, ಇಲ್ಲಿಗೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋ ಜನಸ್ನೇಹಿಯಾಗಿ ಕೆಲಸ ಮಾಡುವಂಥ ಡಾಕ್ಟರ್ಗಳನ್ನ ಈಗ ಇನ್ನ ಇಬ್ಬರು ಡಾಕ್ಟರ್ ಬೇಕು. ಇಪ್ಪತ್ನಾಲ್ಕು ಗಂಟೆನೂ ಸರ್ವಿಸ್ ಕೊಡುವಂಥ ಡಾಕ್ಟರ್ ಆಗಬೇಕು. ಹಗಲು ಮತ್ತು ರಾತ್ರಿ ಎರಡೂ ಸಂದರ್ಭದಲ್ಲಿ ರೊಟೇಷನ್ ಪದ್ಧತಿನಲ್ಲಿ ಕೆಲಸ ಮಾಡುವಂಥ ಡಾಕ್ಟರ್ಗಳು ಕೂಡಲೇ ನಮ್ಮ ಕನಕಪುರ ಆಸ್ಪತ್ರೆಗೆ ಬೇಕು. ಹಾಗಾಗಿ ಈಗ ನಾನು ಡಿ ಎಚ್ ಒ ಅವ್ರಿಗೆ, ಆರೋಗ್ಯ ಇಲಾಖೆಗೆ, ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಇವತ್ತೇನೆ ಇವತ್ತಿಂದನೇ ಈ ಕೂಡಲೇ ಇಬ್ಬರು ಡಾಕ್ಟರ್ನ, ಒಳ್ಳೆ ಡಾಕ್ಟರ್, ಆಮೇಲೆ ಗೈನ ಗೈನಕಾಲಜಿಸ್ಟು ಮಹಿಳೆ ಒಬ್ರು ಡಾಕ್ಟರ್ ಬೇಕೇ ಬೇಕು. ಹಿಂದೆ ಇಲ್ಲಿ ಡಾಕ್ಟರ್ ವೀಣಾ ಅಂತಂತೇಳಿ ಒಬ್ರು ಕೆಲಸ ಮಾಡ್ತಿದ್ರು, ಬಹಳ ಒಳ್ಳೆ ಜನಸ್ನೇಹಿಯಾಗಿ ಬಹಳ ಎಲ್ಲರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಿದ್ರು. ನೀವು ಆ ಡಾಕ್ಟರ್ನೇ ತಗೊಂಬಂದು ಇಲ್ಲಿ ಕೊಟ್ರೆ ಇನ್ನೂ ಕೂಡ ಅವ್ರಿಗೆಲ್ಲ ಗೊತ್ತಿದೆ, ಇಲ್ಲಿ ನಾಡಿ ಮಿಡಿತ, ಇಲ್ಲಿ ಜನರ ನಾಡಿ ಮಿಡಿತ ಇವೆಲ್ಲವೂ ಕೂಡ ಗೊತ್ತಿರೋದ್ರಿಂದ ಡಾಕ್ಟರ್ ವೀಣಾರವರನ್ನ ಸೇವೆಯನ್ನ ಮತ್ತೆ ನಮ್ಮ ಕನಕಪುರದ ಜನ ಬಳಸ್ಕೊಂಡ್ರೆ ಬಹಳ ಒಳ್ಳೇದು ಅಂತಂತೇಳಿ ನಾನಂತೂ ಕೂಡ ಭಾವಿಸಿರ್ತೀನಿ. ಆ ನಿಟ್ಟಿನಲ್ಲಿ ಒಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೀವಿ. ಮತ್ತೆ ಈಗೇನು ಈ ಆರೋಗ್ಯಾಧಿಕಾರಿ ಹಿಂದೆ ಇದ್ರಲ್ಲ, ಆರೋಗ್ಯಾಧಿಕಾರಿ ಏನ್ ಕೆಲಸನೂ ಕೂಡ ಮಾಡಲಿಲ್ಲ. ಬರೀ ಬರೀ ಕಾಲಹರಣ ಮಾಡಿಕೊಂಡು ರಾಜಕಾರಣಿಗಳು ಅವ್ರು ನಮ್ಮ ಸಂಬಂಧ, ಇವ್ರು ನಮ್ಮ ಸಂಬಂಧ, ಇನ್ಫ್ಲೂಯೆನ್ಸ್ ಮೇಲೆ ಇವರು ಇವತ್ತೇನಾದ್ರೂ ಡಾಕ್ಟರ್ ದಾಕ್ಷಾಯಿಣಿ ಈ ರೀತಿಯಾದಂಥ ಕೆಲಸ ಮಾಡಲಿಕ್ಕೆ ಅವ್ರ ಕುಮ್ಮಕ್ಕು ಕೂಡ ಇತ್ತು. ಅವ್ರ ಕುಮ್ಮಕ್ಕಿಲ್ಲದೆ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಇಬ್ರಿಗೂ ಕೂಡ ಶಿಕ್ಷೆ ಆಗಿದೆ. ಹೀಗೆ ಮುಂದೆ ಬರುವಂಥ ಡಾಕ್ಟರ್ಸ್ಗಳು ಮತ್ತೆ ಎಒಗಳು, ಈಗ ನಿಯುಕ್ತಿ ಆಗ್ತಕ್ಕಂಥ ಎಒಗಳಿಗೆ ನಾನು ಒಂದು ಮುನ್ನೆಚ್ಚರಿಕೆಯಾಗಿ ಒಂದು ಹೇಳಲಿಕ್ಕೆ ಬಯಸ್ತೀನಿ. ಹಿಂದೆ ವಾಸು ಮಾಡಿದಂಥ ಕೆಲಸವನ್ನ ನೀವು ಮಾಡಬೇಡಿ, ದಾಕ್ಷಾಯಿಣಿ ಮಾಡಿದಂಥ ಕೆಲಸ ನೀವು ಮಾಡಬಾರ್ದು. ಬರುವಂಥ ಎಒ ಮತ್ತೆ ಡಾಕ್ಟರ್ಗಳು ಒಂದು ಒಳ್ಳೆ ಕೆಲಸ ಮಾಡಿ, ಒಂದು ಒಳ್ಳೆ ರೀತಿಯಾದಂಥ ಜನರಿಂದ ಸಬಾಸ್ಗಿರಿಯನ್ನು ತೆಗೆದುಕೊಂಡು ಒಂದು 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 ಒಳ್ಳೆ ಸೇವೆ ಕೊಡಿ. ಡಾಕ್ಟ್ರು ಅಂತಂದ್ರೆ ಹೇಳಿದ್ರೆ ದೇವರು ನೀವು. ಹಾಗಾಗಿ ಮತ್ತೆ ಈಗಾಗಲೇ ಇವತ್ತು ಡಿ ಎಚ್ ಒ ಅವರು ಬಂದಿದ್ದಾರೆ ಹಾಸ್ಪಿಟಲ್ಗೆ. ಇವತ್ತು ಮೋಸ್ಟ್ಲಿ ಎ ಒ ಕಾನೂನು ಕ್ರಮ ಆಗಿಲ್ಲ, ಅದು ಕೂಡ ತನಿಖೆ ಆಗಬೇಕು. ಯಾಕೆ ಅಂತಂತ ಹೇಳಿದ್ರೆ ಇವರು ಮಾಜರ್ ಮಾಡಿದಂಥ ಕಾಪಿನ ಕದ್ದೆತ್ಕೊಂಡು ಹೋಗಿದ್ದಂಥವ್ರೆ ಮಲ್ಲೇಶ್ ಅವರು.
ಮತ್ತೆ ನೂರಕ್ಕೆ ಇಲಾಖೆ ಹೇಳ್ತದೆ ನೂರಕ್ಕೆ ಎಂಬತ್ತೈದು ನಾರ್ಮಲ್ ಡೆಲಿವರಿ ಆಗಲೇಬೇಕು. ಡಾಕ್ಟ್ರು ಆ ರೀತಿಯಾದಂಥ ಒಂದು ಸಜೆಷನ್ಸ್ನ ಕೊಡಬೇಕು, ಟ್ರೀಟ್ಮೆಂಟ್ನ ಕೊಡಬೇಕು. ಸಿಸರಿಯನ್ನ ಕ್ರಿಟಿಕಲ್ ಇದ್ದಂಥವು ಹದಿನೈದು ಪರ್ಸೆಂಟ್ ಆಗಬೇಕು ಅಂತಕ್ಕಂಥದ್ದು ಸರ್ಕಾರದ ಕಾನೂನಿದೆ. ನಾನೀಗ ಮಾಹಿತಿಗೆ ಹಾಕಿದ್ದೀನಿ, ಮಾಹಿತಿ ಹಕ್ಕಿನಲ್ಲಿ ಹಾಕಿದ್ದೀನಿ. ಇಲ್ಲಿ ಇಲ್ಲಿ ನನ್ನ ಅನುಭವದಲ್ಲಿ ನೂರು ಪರ್ಸೆಂಟ್ಗೆ ಎಂಬತ್ತೈದು ಪರ್ಸೆಂಟ್ ಸಿಸರಿನೇ ಆಗಿದೆ, ಹದಿನೈದು ಪರ್ಸೆಂಟ್ ಮಾತ್ರ ಸಾಮಾನ್ಯ ನಾರ್ಮಲ್ ಡೆಲಿವರಿ ಆಗಿದೆ. ಆ ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ, ಸಿಸರಿನ್ ಆಗಬೇಕಾದ್ರೆ ಅನಸ್ತೇಷಿಯಾ ಕೊಡೋದು ಡಾಕ್ಟರ್ ಬಹಳ ಮುಖ್ಯ. ಅನಸ್ತೇಷಿಯನ್ನ ಯಾವ ರೀತಿ ಕೊಡ್ತೀರಿ? ಇವರು ಹೆಂಡತಿ ಯಾರು? ಡಾಕ್ಟರ್ ದಾಕ್ಷಾಯಣಿ, ಡಾಕ್ಟರ್ ಮಲ್ಲೇಶ್ ಅವರವರು ಹೆಂಡತಿ. ಅವರು ಅನಸ್ತೇಷಿಯಾ ಕೊಡೋಕೆ ಬರೋಕ್ ಬದಲು ರಿಪೋರ್ಟ್ ಅನ್ನ ನೋಡಬೇಕು. ಯಾವುದನ್ನ? ಆ ಟೋಟಲಿ ಸ್ಕ್ಯಾನಿಂಗ್ ಇಂದ ಹಿಡಿದು, ಬ್ಲಡ್ ರಿಪೋರ್ಟ್ ಇಂದ ಹಿಡಿದು, ಪಲ್ಸ್ ಇಂದ ಹಿಡಿದು, ಇದು ನಾರ್ಮಲ್ ಡೆಲಿವರಿ ಆಗುತ್ತೋ ಯೋಗ್ಯನೋ ಅಲ್ವೋ, ಇದು ಆಗೋದೇ ಇಲ್ಲ ಸಿಸರಿನ್ ಮಾಡಬೇಕು ಅಂತಕ್ಕಂಥ ರಿಪೋರ್ಟ್ ಅನ್ನ ಮುಂದಿಟ್ಟಾಗ ಮಾತ್ರ ಅನಸ್ತೇಷಿಯಾ ಕೊಡ್ಲಿಕ್ಕೆ ಆಗುವಂಥದ್ದು. ಇಲ್ಲಿ ಆಗ ನಡೆದಿಲ್ಲ ನಮ್ಮ ಕನಕಪುರ ಆಸ್ಪತ್ರೆಯಲ್ಲಿ. ಅವರ ಅವ್ರ ಗಂಡ ಪತಿ, ಆಮೇಲೆ ಅವ್ರು ಹೇಳಿದ ಟೈಮ್ಗೆ ಅವ್ರ ಕೇಸ್ಗಳಿಗೆ ಅವರ ಸ್ವಂತ ಕ್ಲಿನಿಕ್ ಅಲ್ಲಿ ನೋಡಿದಂಥ ಪೇಷಂಟ್ಗಳಿಗೆ ಇಲ್ಲಿ ನರ್ಸಿಂಗ್ ಹೋಮ್ ಅವ್ರದ್ದು ಸುಧಾಮೂರ್ತಿ ಅವ್ರು ಕಟ್ಟಿಸ್ಕೊಟ್ಟಿರುವಂತದ್ದು ದಾಕ್ಷಾಯಣಿಯರವರ ಪ್ರೈವೇಟ್ ನರ್ಸಿಂಗ್ ಹೋಮ್ ಆಗಿತ್ತು ಇದುವರೆಗೂ ಕೂಡ. ಮುಂದೆ ಹಂಗಾಗ್ಬಾರ್ದು, ಯಾವುದೇ ಖಾಸಗಿಯವರ ಸ್ವತ್ತಾಗಬಾರ್ದು. ಸುಧಾಮೂರ್ತಿ ಅವರು ಒಳ್ಳೆ ಉದ್ದೇಶದಿಂದ ಕನಕಪುರ ಜನತೆಗೆ ಒಂದು ಒಳ್ಳೆ ಸೇವೆ ಸಲ್ಲಿ ಅಂತೇಳಿ ಮಾಡಿಕೊಟ್ಟಿರುವಂತದ್ದು. ಈಗ ಅದನ್ನು ಕೂಡ ತನಿಖೆ ಆಗ್ಬೇಕು. ಎಷ್ಟು ಪ್ರಾಮಾಣಿಕವಾಗಿ ಅನಸ್ತೇಷಿಯನ್ನ ಕೊಟ್ಟಿದ್ದಾರೆ, ಅದಕ್ಕೆ ಯೋಗ್ಯ ಇತ್ತು ಅನಸ್ತೇಷಿಯ ಕೊಡೋಕ್ ಮೊದಲು. ಈಗಾಗಲೇ ನಿಮಗೆಲ್ಲ ಗೊತ್ತು, ಅನಸ್ತೇಷಿಯ ಕೊಟ್ಟ ಮೇಲೆ ಅವ್ನು ಹಂಡ್ರೆಡ್ ಪರ್ಸೆಂಟ್ ಆಗೋಕೆ ಹೆಲ್ತ್ ಇನ್ನು ಮುಂದೆ ಇರ್ಲಿಕ್ಕೆ ಆಗೋದಿಲ್ಲ. ಒಂದ್ಸರಿ ಅನಸ್ತೇಷಿಯ ತಗೊಂಡ್ಮೇಲೆ ಒಂದು ಫಾರ್ಟಿ ಪರ್ಸೆಂಟ್ ಆರೋಗ್ಯ ಕೆಡುತ್ತೆ ಅವ್ರಿಗೆ. ಅಷ್ಟು ಮೂಳೆಗಳು ಇರ್ತಕ್ಕಂಥ ಎಲ್ಲವೂ ಕೂಡ ಒಂದು ಒಂದಷ್ಟು ಸತ್ವ ಕಳ್ಕೊತವೆ. ಹಾಗೆ ಈ ರೀತಿಯ ದುಡ್ಡುಗೋಸ್ಕರ ಈ ರೀತಿಯಾದಂಥ ದಂಧೆಗಳು ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಮ್ಮವಾದ. ಈ ಪ್ರಕರಣದಲ್ಲಿ ಆರೋಪಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಬರೀ ಟ್ರಾನ್ಸ್ಫರ್ ಆಗಿ ಈಗ ಪನಿಷ್ಮೆಂಟ್ ಆಗಿದೆ, ತನಿಖೆ ಹಂತದಲ್ಲಿದೆ. ತನಿಖೆ ನೋಡಿ, ಈಗ ಸ್ಕ್ಯಾನಿಂಗ್ ಮಿಷಿನ್ ಅನ್ನ ಸಿ ಸಿ ಕ್ಯಾಮ್ರಾ ಹಾಕ್ಲಿಕ್ಕೆ ಮೊನ್ನೆ ಸಿ ಸಿ ಕ್ಯಾಮ್ರಾ ಇಲ್ಲ, ಬೀಗ ಹೊಡಿಸ್ಲಿಕ್ಕೆ ಹೋಗಿದ್ರು. ಅದನ್ನೆಲ್ಲವೂ ಕೂಡ ನಾನು ಡಿ ಎಚ್ ಅವ್ರಿಗೆ ನಾನು ಕಂಪ್ಲೇಂಟ್ ಮಾಡಿದೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸ್ಲಿಕ್ಕೆ ಆದೇಶ ಮಾಡಿದ್ರು. ಮತ್ತೆ ಅವ್ರು ಅದನ್ನ R C D H O ಅಂತೇಳಿ ಶ್ರೀನಿವಾಸ್ ಅಂತಿದ್ದಾರೆ, ಅವ್ರಿಗೆ ಬರುತ್ತದು ಅದನ್ನು ತನಿಖೆ ಮಾಡಲಿಕ್ಕೆ. ಅವರು ಬಂದು ಅದನ್ನು ತೆಗೆದು ಸ್ಕ್ಯಾನಿಂಗ್ ಅಲ್ಲಿ ಎಷ್ಟು ಸ್ಕ್ಯಾನಿಂಗ್ ಡಾಟಾಗಳನ್ನು ತೆಗೆದು ಬಹಿರಂಗಪಡಿಸಬೇಕು. ಇವರು ಎಷ್ಟು ಭ್ರೂಣ ಪತ್ತೆಗಳನ್ನು ಮಾಡಿದ್ರೆ, ಲೀಗಲ್ ಆಗಿ ಎಷ್ಟು ಮಾಡವ್ರೆ, ಇಲ್ಲಿಗಲ್ ಆಗಿ ಎಷ್ಟು ಮಾಡವ್ರೆ ಅಂತಕ್ಕದನ್ನ ಮಾಡಿ ಸೂಕ್ತವಾದಂಥ ತನಿಖೆಯನ್ನು ಮಾಡಿ ಇವರಿಗೆ ಕಠಿಣ ಕ್ರಮದ ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆದಾಗ ಮಾತ್ರ ಆ ನೊಂದಂತ ಕಂದಮ್ಮಗಳು ಈ ಪ್ರಪಂಚವನ್ನ ನೋಡ್ದೇನೆ ಹೋಗಿರ್ತವಲ್ಲ ಕಂದಮ್ಮಗಳು, ಹೆಣ್ಣೋ ಗಂಡೋ ಜಾತಿ ಭೇದ ಏನು ಇಲ್ದೇನೆ ಇವರು ದುಡ್ಡುಗೋಸ್ಕರ ಭ್ರೂಣ ಹತ್ಯೆ ಮಾಡಿದಾರಲ್ಲ, ಭ್ರೂಣ ಪತ್ತೆ ಮಾಡಿದಾರಲ್ಲ, ಆ ಜೀವಗಳಿಗೇನಾದ್ರೂ ಒಂದು ಶಾಂತಿ ಸಿಗ್ಬೇಕು ಅಂತ ಹೇಳಿದ್ರೆ ಇವ್ರ ಮೇಲೆ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಇನ್ನೊಂದು, ನಮ್ಮ ಸಾರ್ವಜನಿಕರ ಜವಾಬ್ದಾರಿನೂ ಕೂಡ ಇದೆ. ಈಗ ಯಾರೋ ಒಬ್ಬ ದನದಾಯಿ ಡಾಕ್ಟರು ಅವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು, ಮತ್ತೆ ಒಂದು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಂಘಟನೆಯಲ್ಲೆಲ್ಲರೂ ಚರ್ಚೆ ಮಾಡ್ತೀವಿ, ಇದಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸ ಇದ್ರ ಜೊತೆಯಾಗಿ ಇದಕ್ಕೆ ನಮಗೆ ಒಂದಷ್ಟು ಎನ್ ಜಿ ಒಗಳು, ರಾಮನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎನ್ ಜಿ ಒಗಳು, ಮೊನ್ನೆ ಸಭೆ ಕರೆದಿದ್ದೆ ನಾನು ಆದಿಚುಂಚನಗಿರಿ ಟ್ರಸ್ಟ್ ಅಲ್ಲಿ, ಅವರು ಕೂಡ ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ. ಒಂದು ಅವೇರ್ನೆಸ್ನ ಸಾರ್ವಜನಿಕರಿಗೆ, ಯಾವುದೇ ಕಾರಣಕ್ಕೂ ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಭ್ರೂಣ ಪತ್ತೆ ಮಾಡುವಂಥದ್ದು ಅಪರಾಧ, ಈ ಈ ನಮಗೆ ಜನ್ಮ ಕೊಡುವಂಥದ್ದು ಅದು ಯಾವುದೇ ಹೆಣ್ಣಾಗ್ಲಿ ಗಂಡಾಗ್ಲಿ ನಾವು ಸ್ವೀಕರಿಸಬೇಕೇ ಹೊರತು ಅದನ್ನು ಪತ್ತೆ ಮಾಡಿಕೊಂಡು ತಿಳ್ಕೊಂಡು ಅದನ್ನು ಕೊಲ್ಲುವಂಥದ್ದು ಕೊಲೆಗಿಂತ ಅತಿ ಹೆಚ್ಚಿನ ಶಿಕ್ಷೆ. ಅದು ಕೊಲೆ ಕೊಲೆಗಿಂತಲೂ ಗೋ ಘೋರವಾದಂಥ ಶಿಕ್ಷೆ ಕೊಡಬೇಕಾದಂಥ ಕಾನೂನಲ್ಲಿ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾನು ಹೇಳ್ತೀನಿ, ಜನರು ಕೂಡ ಅವೇರ್ನೆಸ್ನ ಪಡ್ಕೋಬೇಕು. ಯಾವುದೇ ಕಾರಣಕ್ಕೂ ಇವತ್ತು ಹೆಣ್ಣಾಗ್ಲಿ ಗಂಡಾಗ್ಲಿ ಎಲ್ಲ ಕೂಡ ಸಮಾನತೆ ಇದೆ, ಯಾರಿಗೂ ಹೆಚ್ಚು ಕಮ್ಮಿ ಅಂತ ಹೇಳಿಲ್ಲ. ಎಲ್ಲಿ ಭ್ರೂಣ ಪತ್ತೆ ಮತ್ತು ಆ ಪ್ರಕರಣವನ್ನ ಇದು ಮಾಡ್ಲಿಕ್ಕೆ ಹೋಗ್ತದೆ ಅಂತ ಹೇಳಿದ್ರೆ, ಏನಾದ್ರೂ ಪ್ರಾಣಕ್ಕೆ ಕ್ರಿಟಿಕಲ್ ಆಗತ್ತೆ, ಪ್ರಾಣನೇ ಹೊಂಟೋಯ್ತದೆ, ಇನ್ನೇನೋ ಈ ವ್ಯಕ್ತಿನ ಉಳಿಸ್ಲಿಕ್ಕಾಗಲ್ಲ, ಮಗು ಅಥವಾ ಏನೋ ಆಗಿ ಮಗು ತಾಯಿ ಇಬ್ಬರಿಗೂ ಕೂಡ ಸಮಸ್ಯೆ ಆಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಡಾಕ್ಟರ್ಗಳು ಈ ಕೆಲಸನ ಮಾಡ್ಬೇಕೇ ಹೊರತು, ಪತ್ತೆ ಮತ್ತು ಇದನ್ನು ಮಾಡ್ಬೇಕೇ ಹೊರತು ಮಿಕ್ಕ ಯಾವುದೇ ಸಂದರ್ಭದಲ್ಲೂ ಕೂಡ ಯಾರಿಗೂ ಒಂದು ಹಕ್ಕಿಲ್ಲ ಭ್ರೂಣ ಹತ್ಯೆ ಮಾಡಲಿಕ್ಕೆ, ಭ್ರೂಣ ಪತ್ತೆ ಮಾಡಲಿಕ್ಕೆ ಹಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಏನು ನಿಮ್ಮ ಮಾಧ್ಯಮದ ಸ್ನೇಹಿತರು ಇಷ್ಟೊಂದು ನಮ್ಗೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಹೋರಾಟ ಮಾಡಲಿಕ್ಕೆ ನೈತಿಕವಾಗಿ ಒಂದು ಶಕ್ತಿ ಕೊಟ್ಟಿದ್ರಿ, ಅದನ್ನ ಪ್ರಾಮಾಣಿಕವಾಗಿ. ಮತ್ತೆ ಇನ್ನೊಂದು ಈ ವಿಚಾರವಾಗಿ ಒಂದಷ್ಟು ಜನ ಅವ್ರದೇ ಆದಂಥ ರೀತಿಯಲ್ಲಿ ಹಣ ತಗೊಂಡ್ಬಿಟ್ರು ಹೋರಾಟಗಾರರು, ಸುಮ್ಮನಾಗ್ಬಿಟ್ರು ಅಂತಲೂ ಕೂಡ ಹೇಳಿದ್ರು. ನಿಮಗೂ ಕೂಡ ಗೊತ್ತಿದೆ ಜನರು ಹೇಗೆ ಮಾತಾಡ್ತಿದ್ರು ಅಂತೇಳಿ. ನಾವ್ಯಾರು ಕೂಡ ಯಾರ ಹತ್ರನೂ ಇದು ಜೀವದ ಜೊತೆ ಆಟ ಆಡುವಂಥದ್ದು, ಯಾರು ಕೂಡ ಒಂದು ರೂಪಾಯಿನ ನಾವು ಮುಟ್ಲಿಕ್ಕೆ ಹೋಗಿಲ್ಲ. ನಮಗೆ ಆ ಬಂತು ಆಫರ್ಗಳು ಬಂತು, ಅವ್ರವ್ರ ಕೈಲಿ ಫೋನ್ ಮಾಡಿಸೋದು, ಹೇಳಿಸೋದು ಇವೆಲ್ಲವೂ ಬಂತು. ಯಾವುದಕ್ಕೂ ಕೂಡ ನಾವು ಒಂದು ಒಬ್ಬರು ಹೋರಾಟಗಾರರು, ನಾವು ಆ ರೀತಿ ಜಗ್ದೇನೆ ಇದನ್ನು ಪ್ರಾಮಾಣಿಕವಾಗಿ ಒಂದು ಹೋರಾಟವನ್ನು ಮಾಡ್ಕೊಬಂದು ನಮ್ಮ ಕನಕಪುರ ತಾಲೂಕಿನ ಜನತೆಗೆ, ಜಿಲ್ಲೆಯ ಜನತೆಗೆ, ಈ ರಾಜ್ಯದ ಜನತೆಗೆ ಈ ರೀತಿಯಾದಂಥ ಪ್ರಕರಣದಲ್ಲಿ ಒಂದು ಒಳ್ಳೆ ಶಿಕ್ಷೆ ಆಗ್ಲೇಬೇಕು ಅಂತಂತೇಳಿ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ದೀವಿ. ಮತ್ತೆ ಯಾರು ಕೂಡ ಒಬ್ಬ ಹೋರಾಟಗಾರರ ಬಗ್ಗೆ ಒಂದು ಹಗುರವಾಗಿ ಮಾತಾಡೋದು ಬೇಡ ಅಂತ ನಾನು ವಿನಂತಿ ಮಾಡ್ತೀನಿ. ಯಾರಿಗೇ ಆಗಿರ್ಬೋದು, ಸಾರ್ವಜನಿಕರಾಗ್ಲಿ ಮತ್ತೆ ಹೋರಾಟ ಬೇರೆ ಹೋರಾಟಗಾರರು ಇರ್ಬೋದು, ನೀವು ಕೂಡ ಒಳ್ಳೆ ಒಳ್ಳೆ ಹೋರಾಟಗಾರರು. ನೀವು ಒಂದು ರೀತಿ ನಿಮ್ಮದೇ ಆದಂಥ ಶೈಲಿನಲ್ಲಿ ಹೋರಾಟ ಮಾಡ್ತೀರಿ, ನಾವು ನಮ್ಮದೇ ಆದಂಥ ಶೈಲಿನಲ್ಲಿ ಹೋರಾಟ ಮಾಡ್ತೀವಿ. ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ. ನಾವು ಯಾವುದೇ ಯಾವುದೇ ಯಾರೋ ಒಬ್ಬ ತೊಂದರೆ ಕೊಟ್ಟು, ಯಾವನಿಗೋ ತೊಂದರೆ ಕೊಟ್ಟು ನಾವು ಹಣಕ್ಕೋಸ್ಕರ ಹೋರಾಟ ಮಾಡೋರಲ್ಲ ನಾವು. ಆ ಕಾರಣದಿಂದ ನಾವು ಏನೇ ಇದುವರೆಗೂ ಹೋರಾಟ ಮಾಡಿದ್ರು ಒಬ್ಬ ರೈತ ಪರವಾಗಿ ಹೋರಾಟ ಮಾಡಿದ್ದೀವಿ, ರೈತರಿಗೆ ಅನ್ಯಾಯ ಆಗಿದ್ದಾಗ ಮಾಡಿದ್ದೀವಿ, ಕನ್ನಡ ಭಾಷೆಗೆ ಹೋರಾಟ ಮಾಡಿದ್ದೀವಿ. ಮೊನ್ನೆ ನೀವೆಲ್ಲ ಕೂಡ ನಿರಂತರ ನೋಡ್ತೀರಿ ನೋಡಿ, ಶಿಕ್ಷಕರ ಕ್ಷೇತ್ರದಲ್ಲಿ ಎಣ್ಣೆ ಹಂಚ್ತಾವ್ರೆ, ಅವ್ರಿಗೆ ಐದೈದು ಸಾವಿರ ದುಡ್ಡು ಕೊಡ್ತಾವ್ರೆ, ಬೆಳ್ಳಿ ಬಟ್ಲು ಕೊಡ್ತಾವ್ರೆ ಅಂತ ಕೂಡ ನಾವು ಪ್ರತಿಭಟಿಸಿದ್ವಿ. ಯಾರೇ ಆಗಿರಲಿ, ನಾವು ಪಕ್ಷಾತೀತವಾಗಿ ನಾವೆಲ್ಲವೂ ಕೂಡ ಪ್ರತಿಭಟಿಸ್ಕೊ ಬರ್ತಾ ಇದ್ದೀವಿ. ನೈತಿಕವಾಗಿ ನೀವೆಲ್ಲ ಕೂಡ ಬೆಂಬಲ ಕೊಟ್ಟರೆ ಖಂಡಿತವಾಗ್ಲೂ ಮುಂದೆನೂ ಕೂಡ ಇಂಥ ಭ್ರಷ್ಟನ, ಈಗ ರೆವಿನ್ಯೂ ಇಲಾಖೆಯಲ್ಲಿ ಆಗಿರ್ತಕ್ಕ ಆ ಭ್ರಷ್ಟಾಚಾರಗಳನ್ನು ಕೂಡ ನಾವು ತುಂಬ ಬಯಲಿಗೆಳಿಲಿಕ್ಕೆಲ್ಲ ಹೊರಟಿದ್ದೀವಿ. ಅದಕ್ಕೆ ನೀವು ಶಕ್ತಿ ಕೊಡಬೇಕು. ಈ ಹೋರಾಟಕ್ಕೆ ನಾವು ಮೊದಲಿಗೆ ಒಂದು ಜಯ ಸಿಕ್ಕಿದೆ. ಆ ಜಯ ಸಿಗಲಿಕ್ಕೆ ನಮ್ಮೆಲ್ಲರ ಸಂಘಟನೆಗಳ ಮುಖಂಡರುಗಳ ಒಗ್ಗಟ್ಟಿನ ಹೋರಾಟ, ಮಾಧ್ಯಮ ಸ್ನೇಹಿತರ ಸಹಕಾರ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.